ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ನೀವು ತುಂಬಾ trending ಆಗ್ತಿರುವಂತಹ ವಿಷಯ ಬಂದ್ಬಿಟ್ಟು Teligram ಈಗ ಇತ್ತೀಚೆಗೆ ಬ್ಯಾನ್ ಆಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕೂಡ ವೈರಲ್ ಕೂಡ ಆಗ್ತಾ ಇದೆ. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಕ್ಕೆ ಬ್ಯಾನ್ ಅನ್ನೋ ಒಂದು ಮಾತು ಬಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಏನಾಗಿದೆ ಪ್ರಾಬ್ಲಮ್ Telegramಗೆ, ಓಕೆನಾ? ಪ್ರತಿಯೊಂದು ಮಾಹಿತಿನ ಕೂಡ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕಾನ ಆಲ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕೆಂದ್ರೆ ನಾನು ಬಿಡುವಂತಹ ಫಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮಾತ್ರ ಬರ್ತಾ ಹೋಗುತ್ತೆ. ಓಕೆನಾ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ ಹೋಗಿ, ಓಕೆನಾ? ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, Teligram ban ಏನಕ್ಕೆ ಈ ಮತ್ತು ಬಂದಿದೆ ಅಂತ ನೀವು ಕೇಳೋದೇ ಆದರೆ, Telegramನ ಒಂದು CEO ಆದಂತಹ ಪಾವೆಲ್ ಡುರಾವೋ, ಓಕೆನಾ, ಇವರು ಮೇಲೆ ಸುಮಾರು 12 ಕ್ರಿಮಿನಲ್ ಕೇಸ್ಗಳು ಇವರ ಮೇಲೆ ಇದೆ ಅಂತೆ. ಅದಕ್ಕಾಗಿ ಫ್ರಾನ್ಸ್ ದೇಶದ ಪೊಲೀಸರು ಕೂಡ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ಬುಧವಾರದವರೆಗೂ ಕೂಡ ಇವರನ್ನ ಕಸ್ಟಡಿಯಲ್ಲಿ ತೆಗೆದುಕೊಳ್ತಾರೆ ಅಂತಹ ಒಂದು ಆರ್ಟಿಕಲ್ನಲ್ಲಿ ಬಂದಿರುವಂಥದ್ದು, ಓಕೆನಾ? ಅದರಿಂದಾಗಿ ಇವಾಗ ಅವರು ಅರೆಸ್ಟ್ ಆದ ತಕ್ಷಣ ಈಗ Telegramನ ಬ್ಯಾನ್ ಮಾಡುವಂಥ ಅವಶ್ಯಕತೆ ಏನಿದೆ ಅಂತ ನೀವು ಕೇಳ್ಬೋದು. ಅವ್ರು ಅರೆಸ್ಟ್ ಆದರೆ Telegram move ಮಾಡ್ಬೋದಲ್ವ ಅಂತ ನೀವು ಕೇಳ್ಬೋದು. ಆದರೆ ಎಷ್ಟೋ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯುವಂಥದ್ದು Telegramನಲ್ಲೇ, ಓಕೆನಾ ಗೈಸ್? ನೀವು ಅಬ್ಸರ್ವ್ ಗೊತ್ತಿರ್ಬೋದು, ನಿಮಗೂ ಕೂಡ ತಿಳ್ಕೊಂಡಿಲ್ಲ ಅಂತಲೇ ತಿಳ್ಕೊಳ್ಳಿ. Telegram ಅಂದ ತಕ್ಷಣ ನಿಮಗೆ ನೆನಪು ಬರೋದೇ ಮೂವಿಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ? ಅದಲ್ಲದೆ ಎಷ್ಟೋ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಅಥವಾ ಹ್ಯಾಕಿಂಗ್ ಆಗಿರ್ಬೋದು ಅಥವಾ ಪೈರಸಿ ಅಂದ ತಕ್ಷಣ ನೀವು ನೋಡ್ಕೋಬೋದು. ಯಾವುದೇ ಒಂದು ಮೂವಿ ರಿಲೀಸ್ ಆದ ಮಾರನೇ ಬೆಳಿಗ್ಗೆ ಕೂಡ ನಿಮಗೆ ಅಲ್ಲಿ ಫೈಲ್ಸ್ಗಳು ಸಿಗ್ತಾ ಹೋಗುತ್ತೆ. ಡೌನ್ಲೋಡ್ ಫೈಲ್ ಹಾಕಿರ್ತಾರೆ ಅಥವಾ ಥಿಯೇಟರ್ ಪ್ರಿಂಟ್ ತೆಗೆದು ಒಂದು ವೆಬ್ಸೈಟ್ನ ಮುಖಾಂತರ ಲಿಂಕ್ ಮಾಡಿ ಹಾಕಿರ್ತಾರೆ, ಓಕೆನಾ? ನೀವು ಯಾವ್ದಾದ್ರು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಬೋದು, ಓಕೆನಾ? ಮತ್ತೆ ತುಂಬ ಒಂದು ಮಾರಕ ವಸ್ತುಗಳ ಒಂದು ಮಾರಾಟಕ್ಕೂ ಕೂಡ ಈ ಒಂದು Telegramನ ಬಳಸ್ಕೋತಿದ್ದಾರೆ ಅಂತ ಒಂದು ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡಿ ಕೂಡ ಹೇಳಿದ್ದಾರೆ, ಓಕೆನಾ ಗೈಸ್? ಇದು ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಹೇಳೋದೇ ಆದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಒಂದು ಆರ್ಟಿಕಲ್ನ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಕೂಡ ನೀವು ನೋಡ್ಕೋಬೋದು, ಓಕೆನಾ ಗೈಸ್? ಇದರಿಂದಾಗಿ Telegramನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಡಿಯಾದಲ್ಲಿ ಏನಕ್ಕೆ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಂತ ನೀವು ಕೇಳ್ಬೋದು, ಓಕೆನಾ ಗೈಸ್? ಈ ರೀತಿ ಪೈರಸಿ ಆಗ್ತಿದೆ ಅಂದ ತಕ್ಷಣ ನಾವು ಇಂಡಿಯನ್ ಗವರ್ನಮೆಂಟ್ ಇದನ್ನ ಎಚ್ಚೆತ್ತುಕೊಳ್ಳುತ್ತೆ, ಓಕೆನಾ? ಈ ಕಾರಣದಿಂದಾಗಿ ದೇಶದಲ್ಲಿ ತುಂಬಾ ಒಂದು ಕಳವಳ ಉಂಟಾಗ್ಬೋದು. ಏಕೆ ಅಂತಂದ್ರೆ ಈ ರೀತಿ ಪೈರಸಿಗಳು ಉಂಟಾದ ತಕ್ಷಣ ತುಂಬಾ ಜನಕ್ಕೆ ಇದು ಪ್ರಭಾವ ಬೀರ್ಬೋದು. ಅದರಿಂದಾಗಿ ತುಂಬಾ ಜನ ಇದನ್ನ ಕೇರ್ಲೆಸ್ ಮಾಡಿದ್ರು ಕೂಡ ಮಾಡ್ಬೋದು, ಅಥವಾ ಸೀರಿಯಸ್ ಆಗಿ ಕೂಡ ತಗೊಂಡು ಈ ಒಂದು Telegramನ ಬ್ಯಾನ್ ಕೂಡ ಮಾಡ್ಬೋದು. ಗೌರ್ಮೆಂಟ್ ಕೂಡ ಬ್ಯಾನ್ ಮಾಡಿದ್ರೆ ನಾವ್ ಯಾರು ಕೇಳುವಂತಿಲ್ಲ, ಬಿಡ್ರಪ್ಪ ಬ್ಯಾನ್ ಮಾಡ್ರ, ಬ್ಯಾನ್ ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಮನೆ ಆಗೋದು ಅಷ್ಟೇ, ಓಕೆನಾ? ಏನಕ್ಕೆ ನೀವೊಂದು Telegramನ ಬ್ಯಾನ್ ಮಾಡ್ತಾ ಇದ್ರೆ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ತಿಳ್ಕೊಳ್ತೀನಿ, ಓಕೆನಾ ಗೈಸ್? ಫ್ರೆಂಡ್ಸ್, ಅವ್ರ ಮೇಲೆ ಮಿನಿಮಮ್ ಅಂದ್ರು 12 ಕ್ರಿಮಿನಲ್ ಕೇಸ್ಗಳಿದೆ. ಅದು ಏನು ಅಂತ ನಾನು ನಿಮಗೆ ಹೇಳುವಂಥ ಇಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹೇಳುವಂಥದ್ದಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ. ಅದರಿಂದಾಗಿ ಓಕೆನಾ ಗೈಸ್, ಆರ್ಟಿಕಲ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಓದ್ಕೊಳ್ಬೋದು. ಯಾವ ಒಂದು 12 ಕ್ರಿಮಿನಲ್ ಕೇಸ್ಗಳು ಆ ಒಂದು ಪಾವೆಲ್ ಡುರಾವೋ ಮೇಲೆ ಇದೆ, ಅಂದರೆ ಟೆಲಿಗ್ರಾಮ್ನ ಒಂದು CEO ಇದಾರಲ್ಲ ಅವ್ರ ಮೇಲೆ ಇದೆ ಅಂತ ಪ್ರತಿಯೊಂದು ಆರ್ಟಿಕಲಲ್ಲಿ ಇರುತ್ತೆ. ಪ್ರತಿಯೊಂದು ಕೂಡ ಹೋಗಿ ಓದ್ಕೋಬೋದು. ಓಕೆನಾ ಗೈಸ್, ಇಷ್ಟು ಈ ಒಂದು ಇವತ್ತಿನ ಮಾಹಿತಿ. ಓಕೆನಾ ಗೈಸ್, ಟೆಲಿಗ್ರಾಮ್ನಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಯೂಚರ್ಸ್ಗಳಿದೆ. ಓಕೆನಾ, ಅದನ್ನು ತುಂಬ ಜನ ಮಿಸ್ಯೂಸ್ ಕೂಡ ಮಾಡ್ಕೊಳ್ತಾರೆ ಅಥವಾ ಯೂಸ್ಫುಲ್ ಆಗಿ ಕೂಡ ಅದನ್ನು ಬಳಸ್ಕೊಳ್ತಾರೆ. ಓಕೆನಾ, ಯಾರ್ಯಾರು ಯಾವ್ಯಾವ ರೀತಿ ಬಳಸ್ಕೊತೀರೋ ಗೊತ್ತಿಲ್ಲ, ಆದರೆ ಪೈರಸಿ ತುಂಬ ಮಾಡ್ತಾರೆ ಆ ಒಂದು ಟೆಲಿಗ್ರಾಮ್ನಲ್ಲಿ. ಅದರಿಂದಾಗಿ ತುಂಬ ಅದೊಂದು ನೆಗೆಟಿವ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಗೆಟಿವ್ ಆಗಿ ಬಳಸ್ಕೊಳ್ಳೋರಿಗೆ ನೆಗೆಟಿವ್ ಆಗಿರುತ್ತೆ, ಪಾಸಿಟಿವ್ ಆಗಿ ಬಳಸ್ಕೊಳ್ಳೋರಿಗೆ ಪಾಸಿಟಿವ್ ಆಗಿರುತ್ತೆ. ಓಕೆನಾ ಗೈಸ್, Teligram ban ಆಗೋದಕ್ಕೆ ಈ ಒಂದು ಮೇನ್ ರೀಸನ್ ಆಗಿರುತ್ತೆ. ಇಂಡಿಯಾದಲ್ಲಿ ಯಾವಾಗ ಬ್ಯಾನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ಬ್ಯಾನ್ ಮಾಡಿದ್ರೂ ಸಹ ಮಾಡಬಹುದು, ಇನ್ನೂ ಕೂಡ 100% ಕನ್ಫರ್ಮ್ ಇಲ್ಲ. ಓಕೆನಾ, ಅಷ್ಟು ಮಾಹಿತಿನ ನಾನು ನಿಮ್ಮ ಮುಂದೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋದಕ್ಕೆ ಹೋಗ್ಬೇಡಿ. ಹುಷಾರಿರಲಿಲ್ಲ, ಅದರಿಂದಾಗಿ ವಿಡಿಯೋನ ಸ್ವಲ್ಪ ಕಮ್ಮಿ ಮಾಡಿದ್ದೆ. ಓಕೆನಾ ಗೈಸ್, ಇನ್ನು ಮುಂದೆ ಕಂಟಿನ್ಯೂಸ್ಲಿ ವೀಡಿಯೋಸ್ಗಳ ಹಾಕ್ತಾ ಹೋಗ್ತೀನಿ. ಫ್ರೆಂಡ್ಸ್, ನಾನು ಇನ್ನು ಮುಂದೆ ಬ್ಲಾಗ್ಸ್ ಕೂಡ ಮಾಡೋಣ ಅಂತ ನಾನು ಶುರು ಮಾಡ್ಕೊಂಡಿದ್ದೀನಿ. ಓಕೆನಾ ಗೈಸ್, ಮೈಸೂರಲ್ಲಿರುವಂತಹ ಪ್ರತಿಯೊಂದು ಪ್ಲೇಸ್ಗಳನ್ನು ಕೂಡ ಕವರ್ ಮಾಡಿ ನಿಮಗೆ ಬ್ಲಾಗ್ಸ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಗೈಸ್, ಆ ವ್ಲಾಗಿಂಗ್ ಚಾನಲ್ ಆದಷ್ಟು ಬೇಗ ಕ್ರಿಯೇಟ್ ಮಾಡಿ ನಾನು ಚಾನಲ್ನ ಲಿಂಕನ್ನು ನಾನು ಪ್ರತಿಯೊಬ್ಬರು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ಟೆಲಿಗ್ರಾಮ್ನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಬೇಡ ಅಂದರೆ ಬಿಟ್ಬಿಡಿ. Love you all, take care, bye friends.